ನಿನಗಾಗ ಹೇಳಿನಿಲ್ಲ, ನಿಂದ ಎಟ್ಟು ಉದ್ದಿದ್ರೆ ಏನ್ ಮಾಡೋದು? ಬೇಸ್ ನೋಡು.
ನಾ ಎಷ್ಟು ಹೋದಲ್ಲ ಅಟ್ಟದ ನಾನು.
ಆಗ ಹಂಗಾರ ಅಟ್ಟ ತಿಂಡಿ ಇತ್ತಂದ್ರ ನೀ ಎಬಸ್.
ನಾ ಎಬಸ್ಲೆ?
ಹ್ಞೂ, ಮತ್ತೆ ನಿಂದ ಬೇಕು ನನಗ. ಹಾ, ಎಬಸ ಬೆಳ್ಳೆ. ಆ ಒಂದ ನಿನಗ ನೀಗ್ಲಿಕ್ಕ ನಿಮ್ಮ ಊರಾಗಿನ ಹೋರಿಗಳು ಹುರ್ಪನ್ ಹೋರಿನ ಕರ್ಕೊಂಡು ಬಾ. ಎದ್ದು ಬಾ, ಎದ್ದು ಬಾ ದೌಡ ಮಾಮ, ಸದ್ದು ಮಾಡಬ್ಯಾಡ.
ಎದ್ದು ಬರ್ಲಿ. ಯಾಬಸ್ತನ ಯಾಬಸ್ತನ
ಎಬಸ್ ಇಲ್ಲ ನಾನ ಬುಟ್ಟೆ ಎಬಸ್ಲೇನ?
ಯಾಬಸ್ ನೋಡು.
ಹಾ ಬೆಳ್ಳೆ.
ಆಗಲೇ ಹಾಡ ನಡೂರಾಗ, ಈಗ
ಹಾ ಕಟ್ಟ ಬೇಡ ಬಿಡು, ಬ್ಯಾಡ ಬಿಡು ಮಾಮ, ಟೈಮ್ ವೇಸ್ಟ್ ಮಾಡಕ್. ನಿಂದ ಐತಿ ಮತ್ತ ನಿನ್ನ
ಏನ್ ನಾಚಿಗೆಟ್ಟಿಯವ ನೀ?
ಪೂರ ನಾಚಿಗೆಟ್ಟು ನಿನ್ನ ಕೂಡ ಬಂದ್ರ ನಾ ಮತ್ತೆ ಬೂರ ಬಿಟ್ಟು ನಿಂತು ಬಿಟ್ಟಿನ. ನೀ ಬಂದ ಸಾಯ್ಲಾರ್ದ ನನ್ನ ಕೊಲ್ತಿ ಮಾಮ. ಈಗ ನಂದೈತಿ, ನಾ ಹಾಡ್ಬೇಕಲ್ಲ, ಕೇಳು. ಗಡ್ಬಡಿಸಿ ನನ್ನ ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನನ್ನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಕಮಾವು ಸಾಯಿಲ ಉಸಿರು ಜಾಯಿಲ, ಕಮಾವು जायला उशीर जायला, बघताई रिक्षावाला कबट मज, बघताई रिक्षावाला, बघताई रिक्षावाला कबट मज, बघताई रिक्षा. ಯಾವಸ್ ಮಾಮ.
ನಡೂರಾಗ
ಕಾಚಾ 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 ಕಡಿಲಿ
ಅಡ್ಡಾಡ ಕಡದರ ಕಡಿಲಿ
ಆಯ್ತು ಬೇಡ, ನಿನ್ನ ನಿನ್ನ ಉದ್ದ ಸಿಗೋದು.
ತರತನ ಬಿಡುದಿಲ್ಲ,
ಹೌದಾ?
ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ,
ಹುಲಿ ಅದ ನಮ್ಮ
ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮಾಮ. ನಂದೈತ್, ನಾ ಹಾಡ್ತೀನಿ ಕೇಳು.
ಹಾಡಂಗಾರ ಎಬ್ಬಸ್
ಎಬಸ್ಲ್ಯಾ
ಏ ಬಂಟಿ.
ಎಬಸ್ಲೆ ಬ್ಯಾಡ. ಯವ್ವೋ ತಡಿ, ಎಲ್ಲೆಲ್ಲ ದೂರ ಊರ್ ನಾಟಕ ಹೋದ್ರ ನಮ್ಮ ಹುಡುಗರು ಹವಾ ಎಬ್ಬಿಸಿ ಬರ್ತೀವಿ ನಾವು.
ಎಬ್ಸ್ ಎಬ್ಸ
ಇಲ್ಲಿ ನೋಡ್ರಿ ನಮ್ಮವ ಸ್ವಿಚ್ ಆಫ್ ಆಗ್ಯಾವಪ್ಪ, ಅದ್ರಿಲ್ಲ ಎಲ್ಲ ಸಡ್ಲಾಗ್ಯಾವಳು ಗೊತ್ತಾತ. ಮಾಮ ಈಗ ನಾ ಹಾಡ್ತೀನಿ ಕೇಳು.
ಎಬ್ಸ.
ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗ.
ಹೆಂಗೆಂಗರ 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 ಆಗತೈತೆ ಮನದಾಗ. ಬರ್ತೇನೆ ಹೋಗು ನಡಿ ಕಬ್ಬಿನ ಪಡದಾಗ, ಹುಡುಗ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಕಪಾಟನ್ಯಾಗ ಬಿಡಲೇನ ಗಾಡಿ ಒಳಗ.
ಎಲ್ಲಿ
ಹೆಂಗೆಂಗರ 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 ಆಗತೈತೆ ಮನದಾಗ.
ಹೆಂಗ ಆಕತ್ತಿ?
ಹೋಗು ನಡಿ ಸಾಲಿ ಸಂಧ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡತೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ. ಹೆಂಗೆಂಗರ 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 ಆಗದ ಜೀವನದಾಗ. ಹೋಗು ನಡಿ ಪಡದ ಸಂಧ್ಯಾಗ, ಹೋಗು ನಡಿ ಪಡದ ಸಂಧ್ಯಾಗ.
ನಿನಗಾಗ ಹೇಳಿನಿಲ್ಲ, ನಿಂದ ಎಟ್ಟು ಉದ್ದಿದ್ರೆ ಏನ್ ಮಾಡೋದು? ಬೇಸ್ ನೋಡು.
ನಾ ಎಷ್ಟು ಹೋದಲ್ಲ ಅಟ್ಟದ ನಾನು.
ಆಗ ಹಂಗಾರ ಅಟ್ಟ ತಿಂಡಿ ಇತ್ತಂದ್ರ ನೀ ಎಬಸ್.
ನಾ ಎಬಸ್ಲೆ
ಹ್ಞೂ, ಮತ್ತೆ ನಿಂದ ಬೇಕು ನನಗ. ಹಾ ಎಬಸ ಬೆಳ್ಳೆ. ಆ ಒಂದ ನಿನಗ ನೀಗ್ಲಿಕ್ಕ ನಿಮ್ಮ ಊರಾಗಿನ ಹೋರಿಗಳು ಹುರ್ಪನ್ ಹೋರಿನ ಕರ್ಕೊಂಡು ಬಾ. ಎದ್ದು ಬಾ, ಎದ್ದು ಬಾ ದೌಡ ಮಾಮ, ಸದ್ದು ಮಾಡಬ್ಯಾಡ.
ಎದ್ದು ಬರ್ಲ್ಯಾ? ಯಾಬಸ್ತನ ಯಾಬಸ್ತನ
ಎಬಸ್ ಇಲ್ಲ ನಾನ ಬುಟ್ಟೆ ಎಬಸ್ಲೇನ?
ಯಾಬಸ್ ನೋಡು.
ಹಾ ಬೆಳ್ಳೆ.
ಆಗಲೇ ಹಾಡ ನಡೂರಾಗ, ಈಗ
ಹಾ ಕಟ್ಟ ಬೇಡ ಬಿಡು, ಬ್ಯಾಡ ಬಿಡು ಮಾಮ, ಟೈಮ್ ವೇಸ್ಟ್ ಮಾಡಕತ್ತೀನಿ. ನಾನು ಹಾಡ್ತೇನೆ ಕೇಳು.
ಹಾಡಗಾರ ನೋಡು,
ನಿಮ್ಮ ಹೋರಿಗೆ ನೀಗಂಗಿಲ್ಲ ಇಲ್ಲಿ, ನಾನ ಹಾಡ್ತೇನೆ ಕೇಳು. ಈ ಊರಾಗ ಯಾರ ರೈತರ ಮಾಮಗಳು ಅದಿರೇನ?
ಬಾಳ ಮಂದಿ ಅದಾರ,
ರೈತರ ಮಕ್ಕಳಾರ ಅದಿರಿಲ್ಲ?
ಬಾಳ ಮಂದಿ ಅದಾರ ಅಂತ ಹೇಳತ್ತೇನಿ.
ಯವ್ವೋ ನಾವ್ ಅಲ್ಲೇ ಕೇಳ ಹಾಡ್ತೀನಿ. ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಯಾನ ಹತ್ತಂತಾನ ಬಂಡ್ಯಾಗ, ಮದವಿಯ ವಯಸ್ಸ ಆಗಲು ನನಗ ಕೊಡ್ತೇನೋ ನಿನಗ ಮುತ್ತ, ಸೌತ್ ಇಂಡಿಯಾ ಹೊಡೆಯನು ಸೊತ್ತ, ರೈತಗರನಿ ಅಕ್ಕಿ ನೀವತ್ತ.
ಬಂದಳ ಬಣ್ಣದ ಬೋರಂಗಿ ನಾಟಕ ಮಾಡಕ ನವನಿಂಗಿ, ಹಚ್ಚಳ ಕೈಗೆ ಮದರಂಗಿ ಹುಚ್ಚ ಹಿಡಿಸಳ ಹೊಸಬಂಗಿ. ನೋಡ್ತಾನ ಹುಡುಗ ಎಬಿಶಾಳ ಬಲ್ಲಂಗ ಕುಣಿಯ ತಾಳ, ಕೈ ಹಿಡಿದ ಎಳೆಯ ತಾಳ, ತೇಜೊಳಗ ಧೂಳು ಎಬಿಶಾಳ.
ಹತ್ತತ್ತೈತಿಪ್ಪ, ಏನು ಬರ್ಗೆಟ್ಟೈತಿ ಗಂಡಸಿದ ಉದ್ದಕ ಉದೋತ್ ಬೆಳ್ದೈತಿ ಮಾಮ.
ಹಿಂಗ ನಿಂತಿ ನಾ ಹಿಂಗ ಬನ್ನಿ.
ಈಗ ನಂದೈತ್ ನಾಯಿ ಬಸ್ ಕೇಳು. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಎತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳ ಹೋದರ ಜಮಖಂಡಿ, ನಿನ್ನ ನೆನಪ ಮರಿಲಾರ.
ಮಾರಿನ ಇಬ್ರು ತಿರುಗಿದ ಗಾಡಿನ ಮನೆ ಮೊನ್ನೆ ಗೆಳೆಯ ನಿನ್ನ ದೂರಿಂದ ನೋಡಿನ. ತಲೆ ಕೆಟ್ಟ ಆತ ಹಾಪ ಹಾಕಿ ನೆನೈತಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟ್ಯಾಕ ಆಗಿ ಕಪ್ಪ. ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಮಾಮ ಮನೆಗೆ, ನಾವು ಪ್ರೀತಿ ಮಾಡಿ ಬಹಳ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೋ ಈ ಮನ. ಮಾಮ ಮಾಮ ಸಾಯಲೇನ, ಕಣ್ಣು ಕೊಟ್ಟಾನ ದೇವರ, ಕಣಸ ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ನಿನಗ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ. ಜಮಖಂಡಿ ಬನ್ನಲ್ಲಾಗ ಜಗಳಾತ, ಬನಹಟ್ಟಿ ಲಾಜಿನ್ಯಾಗ ಬಗೆ ಹರಿತ, ಮಂಡ ಮುಗಿನೆಂದ ಬೆನ್ನ ಹತ್ತಿ, ಎಂಬತ್ತ ಸಾವಿರ ದಂಡ ಬೆತ್ತ, ಎಂಬತ್ತ ಸಾವಿರ ದಂಡ ಬೆತ್ತ. ಮಾನ ಮಿದಿ ಹೊಸ ಮೋಸಾತ, ದೇಶದ ನನ್ನ ಹೆಸರೋತ. ಮಾನ ಮಿದಿ ಹೊಸ ಮೋಸಾತ, ದೇಶದ ನನ್ನ ಹೆಸರೋತ.
ಸಾಕ ಸಾಕು, ಹೂನು ಅನ್ನಲ್ಲಲ್ಲೋ ಮರ್ರೆ. ಸಾಕು ಬಿಡು ಮಾಮ, ಬ್ಯಾಡ ಅನ್ನಕತ್ತಾನ, ಸಾಕು.
ಏನ್ ನಾಚಿಗೆಟ್ಟಿಯವ ನೀ?
ಸುಮ್ಕೊಂಡ್ರೆ. ಏಯ್, ಯಾರ್ದಾರ ಕೆತ್ತಿ ಕೊಡುವಲ್ಲಕ ಮೊದಲು ನಂದು ಕೆತ್ತಿ ಕಳಿಸೋ ಬಡಿಗೆ ಬಶ.
ಬಾಂದಳಪ್ಪ ಯಾಕೆ ಉಸುರು ಉಳಿ ಅಂತಕ್ಕೆ
ಏನ್ ಅನ್ನತನ ಜೋಕ್ಮಾರ್ ಗೊಯ್ ಗೊಯ್.
ಹಂಗ ಏನಾರ ಅನ್ನೋದ್ರ ದೆಂಬರಿಕೆ ಮರ್ಯಾಗೆ ಬಾಂದ. ಏ ಹುಡುಗಿ, ತೆಲಿಗೆ
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ನನ್ನ ತಲೆ ಕೆಡಿತಂದ್ರ ನಿನ್ನ ಮನೆಗೆ ಕಳಿಸ್ತನು ಕೆತ್ತಿ, ಮನಿಗೆ ಹೋಗಿ ಹಾಕ್ತೀಯ ಬಿಳಿ ತತ್ತಿ.
ಅಬ್ಬಾ ಲೇ, ಗಟ್ಟಿ ಅದಾವಿಲ್ಲ ನಿನ್ನ ಉತ್ತತ್ತಿ. ನಾವೊಮ್ಮೆ ತಲಿ ಕೆಟ್ಟ ಕೆಮ್ಮಿದಕ್ಕ ಆ ಕುಂಬಾರ ಮುದಕ ಸತ್ತೈತಿ. ಈಗೇನು ನಾ ಭಯ ತಗದ್ನಿ, ನಿನ್ನ ತಲಿನ ಸುತ್ತತೈತಿ.
ಏ ಏ ಏ ಹುಡುಗಿ, ಯಾಕೆ ಸೆಟ್ ಮಾಡ್ಕೊಳತ್ತಿದಿ? ಯಾಕೆ ಸೆಟ್ ಮಾಡ್ಕೊತಿದಿ? ನೀ ನಮ್ಮ ಹುಡುಗಿ ಇದೆ ಅಂತೇಳಿ ಹಿಂಗ ಸುಮ್ ನಿನಗ ನಕಲಿ ಮಾಡೀನಿ, ನೀ ಯಾಕೆ ಸೆಟ್ ಮಾಡ್ಕೊಳತ್ತಿದಿ? ಹೋಲಿ ಬಿಡು, ಅದೇನೋ ಕೆತ್ತಬೇಕಂದಲ್ಲದ, ಏನದು?
ಅದ ಹೇಳ ಹೇಳ
ಪಟ್ಟಣ ಹೇಳ, ಪಟ್ಟಣ ಹೇಳ.
ಏನು ಪಟ್ನ ಹಂಗ ಹೇಳಂಗಿಲ್ಲ, ಅದ ಸಕಾಸ ಹೇಳ್ಬೇಕು.
ಹ್ಞೂ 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 ಹೇಳ.
ಹೇಳ್ತೀನಿ ಕೇಳು. ಅದೈತಲ್ಲ ಯಬುಸ, ನೀನು ಮಾನಸಿಕ ಆಗಿ ಏನ ಯಬುಸ ಹಂಗ.
ಹ್ಞೂ
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ಏನ್ ನಂದು ನ್ಯಾಚುರಲ್ ಬ್ಯೂಟಿ. ಲೇ, ನಮ್ಮ ಮನ್ಯಾಗ ಒಂದು ಹಳಿದು ಗೂಟಿತ್ತ, ಈಗ ಅದು ಮುರಿದೈತಿ.
ಹ್ಞೂ
ಅದಕ್ಕ ನಮ್ಮ ಅಪ್ಪ ಐತಲ್ಲ ಬಡಗಿ ಬಸ್ಸನ್ ಕಡೆ ಹೋಗಿ ಹೊಸ ಗೂಟ ಮಾಡಿಸ್ಕೊಂಬ ಅಂತ ಹೇಳಿ ಕೊಟ್ಟ ಕಳ್ಸ್ಯಾನ.
ಯಪ್ಪ, ಭಾಳ ತಲೆ ಕೆಟ್ಟ ಹೆಣ್ಮಕ್ಳದಾರ್ರಿ ಇವರು. ಅಲ್ರಿ ಅಲ್ರಿ, ಇದ್ದದ ಹಳಿ ಗೂಟದಾಗ ಚಂದಂಗೆ ಸಂಸಾರ ಮಾಡ್ಕೊತ ಹೋಗಾಕ ಇವ್ರಿಗೆ ಏನಾಗೈತ್ರಿ?
ಹೆಣ್ಮಕ್ಳಲ್ಲ ಹೆಣ್ಮಗಳು.
ಇದ್ದದ ಹಾ ಗೊತ್ತಾತ.
ತಿಂಡಿ ನಂದು ಗೊತ್ತಾಗಿಲ್ಲ.
ಅಲ್ಲ, ಇದ್ದದ ಹಳಿ ಗೂಟದಾಗ ಚಂದಂಗೆ ಸಂಸಾರ ಮಾಡ್ಕೊತ ಹೋಗೋದು ಬಿಟ್ಟ ಅವು ಅದೋ ಇದ್ದದ ಗೂಟನ ಮುರ್ಕೊಂಡು ಬಂದಾರಲ್ಲ. ನಿಮ್ಮ ತಲೆಯರಿ ಸ್ವಲ್ಪ ರೀ ನಾಚಿಕೆ ಅದು.
ಏ ನಾ ಮುರ್ದಿಲ್ಲ ಮರ್ರೆ, ನಮ್ಮ ಓಣ್ಯಾಗ ಚಿಕ್ಕನ್ನರ್ ಚೆನ್ನವತ್ತ ಒಂದು ಮುದಿಕೈತಿ.
ಮತ್ ಯಾ
ಆಕಿ ಬಂದ್ ಏನಂದ್ಲು, ಜರಾನ ಜೋಳ ಬಿಸ್ಕೋತೀನವ ಅಂದ್ಲಪ್ಪ. ಅದಕ್ ನಾ ಏನನಿ, ತಗೋರವ್ವ ಬಿಸ್ಕೋ, ಅದೇನ ಹರ್ಯದಲ್ಲ ಮುರ್ಯದಲ್ಲ ಅಂದಿದಷ್ಟ ತಡ. ಬಂದಕಿನ ಎರಡು ಕಾಲ್ ಚಾಚಕೊಂಡ್ ಕೂತಾಕಿನ ಗರ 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 ಅಂತ ತಿರ್ವಾಕತ್ಲು ತಿರ್ವಾಕತ್ಲು.
ಹ್ಞೂ ಹ್ಞೂ
ಅರ್ಧ ಬಿಸು ಕಲ್ಲಾಗ ಇನ್ ಅರ್ಧ ನನ್ನ ಕೈಯಾಗ ಸಿಕ್ಕೊಂಡೈತಿ ಗೂಟ.
ಹ್ಞೂ ಹೋಗೋ ನಿಮ್ಮವ್ರು ಹೋರತ್ತಾಗ. ಅಲ್ಲ, ನಿಮಗೆ ಸ್ವಲ್ಪರೇ ಬುದ್ಧಿ ಮಾನ ಮರ್ಯಾದೆ ಅಲ್ಲ. ನಿಮ್ಮ ಬಿಸುಕಲ್ಲ ಗೂಟ ಮಂದಿ ಕೈಯಾಗ ಕೊಟ್ಟ, ನಿಮ್ಮ ಬಿಸುಕಲ್ಲ ಮಂದಿ ಕೈಯಾಗ ಕೊಡೋದು, ಮುಂದೆ ರಾಜಕೀಯದವ್ರು ಕೊಡ್ತಾರಲ್ಲ
ನಮಗ ಮಂದಿ ಕೈಯಾಗ ಕೊಟ್ರನ ಕಾವಾಗತ್ತ.
ನಾಚಿಗೆಟ್ಟಿಯವ ನೀ.
ರೊಕ್ಕ, ರೊಕ್ಕ ತಗೊಂಡು ಓಟ್ ಹಾಕೋದು, ಇದು ಎರಡೂ ಒಂದ. ಇದಕ್ಕೆ ಏನಂತಾರ ಗೊತ್ತೈತೆ? ಎರಡು ಕೂಡಿ ಹುಂಚಿಕಾಯಿ ನೀರು ತೊ ಹುಂಚಿ ಹೊಳೆಯಾಗ ನೀರು ತೊಳ್ದಂಗ ಆತ.
ಹುಂಚಿ ಹೊಳೆ ಅಲ್ಲೋ ನಿನ್ನವನು ಹೊಳೆಯಾಗ ಹುಂಚಿ ನನ್ನ. ಅದೇನಾರ ಯಾಕಾಗಲಿ, ನನಗೊಂದು ಗೂಟ ರೆಡಿ ಮಾಡಿಕೊಡು. ಈಗ ತಿಳಿತಲ್ಲ, ಇನ್ನು ಮುಂದೆ ನಾವ್ಯಾಕೆ ಕಂಡವ್ರಿಗೆ ನಮ್ಮ ಗೂಟ ಕೊಡೋನು, ನಮ್ಮದ ನಾವ ಇಟ್ಕೊಂತೀವಿ.
ಕರೆ ಕರೆ ಬಾ ಅಂತ ಹೇಳಕಿ.
ಆತ
ಜಲ್ದಿನ ಒಂದು ಗೂಟ ರೆಡಿ ಮಾಡಿಕೊಡಂದೆ.
ಹ್ಞೂ ಅಂದೆ, ಆತ್ ಬಿಡ.
ಕರೆ ಕರೆ ಬಾ ಅಂತ ಹೇಳ.
ನೀ ಇಟ್ಟೆಲ್ಲ ಹೇಳಕ್ಕಂತಂದಿ ಅಂದ ಮ್ಯಾಗತ್ತ ನಾ ಯಾಕೆ ಅಟ್ ವಾಲ್ಯ ಅಲ್ಲಿ? ಆತ್ ಬಿಡ. ಚಾಂಜಿ ಮುಂದ ಚಾಂಜಿ ಅನ್ನ ಕೊಡ್ತೀನಿ, ನಿನಗೊಂದ ಊಟ ರೆಡಿ ಮಾಡಿ ಕೊಡ್ತನು.
ಬೇಕು.
ಮತ್ತು ನಿನಗೆ ಇಟ್ಟುದು ಬೇಕು, ಒಂದು ಗೇನಿಂದ ಬೇಕು.
ಏಯ್ ಏನು ಮನುಷ್ಯ ಆತೀಯೋ ನೀ? ಅಲ್ಲ, ಅಷ್ಟು ದೊಡ್ಡ ಬಿಸು ಕಲ್ಲಿಗೆ ಏನ್ ಓದಿಲ್ದ ಯಾಕ ಹೆಂಗ ಗಾವ್ ಆಗುತ್ತ? ಒಂದ್ ನನಗೇನೇ ಇದ್ರು ಒಂದು ಮಾರಬೇಕು, ಒಂದು ಪೂಟರ ಬೇಕು. ಮತ್ತ ಹಿಡ್ಕೊಂಡು ಬೀಸಾಕ ಕಾವ್ ಆಗ್ಬೇಕು ಬೇಡ.
ಹಾಂ ಹಾಂ ಆತ್ ಬಿಡ ಚಂದ್ರಿ, ಆತ್ ಬಿಡ.
ನಿಮ್ದು ಏಟೈತಿ ತೆಗೆದು ತೋರಿಸ್ರಿ.
ಬಿಟ್ಟಿನ ಹಿಡ್ಕೊಂಡಿಲ್ಲ.
ನೀ ಇಟ್ಟೆಲ್ಲ ಹೇಳಕತ್ತಿದಿ ಅಂದ ಮ್ಯಾಗತ್ತ ಚಾಂಜಿ ಮುಂದ ಮನೆ ಕಡೆ ಬಾ, ನಿನಗೊಂದು ಒಂದು ಮಾರಿಂದ ಉದ್ದನ ಹೊಸ ಗೂಟನ ಕೆತ್ತಿ ಕೈಯಾಗ ಕೊಡ್ತನು, ಹಿಡ್ಕೊಂಡು ಹೋಗ್ಬಿಡಕತ್ತ.
ಹ್ಮ್ ಅದೆಲ್ಲ ಇರ್ಲಿ, ಮತ್ತ ಎಷ್ಟು ತಗೊಂತಿ ರೊಕ್ಕ?
ರೊಕ್ಕ ಅದು ನಿನ್ನಂತೆಕಿಂದ ಏ ಏ ನಿನ್ನಂತ್ಯಾಕಿನ್ ರೊಕ್ಕ ತಗೊಂಡ ತಗೊಂಡ್ ಗೂಟ ಕೆತ್ತಿ ಕೊಟ್ರ ನಂದು ಹುಣ್ಣೂರಾಗ ಹೆಸರ ಐತೆ, ನಂದ ಕಿಮ್ಮತ್ತರ ಕಿಮ್ಮತ್ತ ತಾರನ.
ಹಾ ಇಲ್ಲ ಅಲ್ಲ, ಎಲ್ಲ ಇಲ್ಲ ನಿಂದ.
ಅದಕ್ಕ ನೀ ಎದಿಯ ಭಾಳ ಸುಂದ್ರಿ, ನಿನ್ನ ಗೆಳತಿ ಹೆಸರು ಐತಿ ಇಂದ್ರಿ. ನೀವು ಇಬ್ರು ಕೂಡಿ ಮೊನ್ನೆ ಕಾಶಾಮ್ ಗುಡಿ ಹಿಂದೆ ಸಂದ್ರಿಯಾಗ ಬಂದಿದ್ರಿಲ್ಲ,
ಆಯ್ತಲ್ಲ ಅವಮಾನ,
ಹಾ
ನಾ ಹಿಂದಿಂದ ಬಂದ ಹಳ್ಳ ಹೋಗದವ್ ನಾನ ಲೇ ಚಂದ್ರಿ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ಓ, ಅವತ್ ಹಿಂದ್ ಬಂದು ಹೊಡೆದವ್ ನೀನ? ಲೇ ಜೋಕುಮಾರ, ಹಿಂದ್ ಬಂದು ಯಾಕೆ ಸುರಿಸ್ತೀನಿ ಜೊಲ್ಲ?
ಹ್ಞೂ
ಮುಂದೆ ಬಂದು ಕೇಳಿದ್ರ ಕೊಡ್ತಿದ್ದೆ ನನ್ನ ದಿಲ್ಲ.
ಲೇಟ್ ಮಾಡಿ
ನನ್ನ ಎದಿ ಹತ್ತ ಜಲ್ಲ ಮ್ಯಾಗ ಬೀಳ್ತಾವ ಕಾಮನ ಬಿಲ್ಲ.
ನೀವಿನ ಹಡ್ ನೀವಿನ ಹಡ್ದಿಲ್ಲನ್ರಿ?
ಮತ್ತ್ಯಾಕೆ ತಡ ಮಾಡ್ತಿ?
ನೀವಿನ ಹಡ್ದಿಲ್ಲ
ಒಂದು ಒಗಿ.
ಹಾ ಯಬಸ್.
ಬಂದೈತಿ ಬಾದಾಮಿ ಹಕ್ಕಿ, ಇದು ಯಾಂಗನ ಬಿಡಲಿ, ಬಾಳ ಚಂದ ಹಾರಾಡತೈತಿ, ಇದು ಎಂತ ಚಿಟ್ಟು ಬುರಲಿ.
ನಿದ್ ನಿದ್ದೆ ಗನಾಗ್ಯಾರ ಅದೇನ? ನಿದ್ದೆ ಗನಾಗದಿ. ಏ ಮಾಸ್ತರ್, ನೀರ ಗೊತ್ತಿದ್ರ ಮಾರಿಗೆ ಇದ್ರ ಮಾರಾಗರ ಹೆಸರು ಹೇಳ ಹೆಸರು.
ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ನೀವಿನ ಹಡ್ದಿಲ್ಲನ್ರಿ? ನೀವಿನ ಹಡ್ದಿಲ್ಲನ್ರಿ?
ನಾಲ್ಕು ಹಡ್ದಿನ್ನ.
ಯಾಕೆ ಲೇಟ್ ಮಾಡಿರಿ?
ನಾಲ್ಕು ಹಡ್ದಿನ ಅಂತೀನಿ, ಮತ್ತೆ ಅಲ್ಲಿ ಲೇಟ್ ಎಲ್ಲ ಹೈಸ್ಕೂಲ್ಗೆ ಹೋಗ್ತಾವ್.
ಬಂದೈತಿ ಸಿರೋಳ ಹಕ್ಕಿ, ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರಾಡತೈತಿ, ಇದು ಎಂತ ಚಟಗುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬೆಟ್ಟಿ, ಕರೆ ಹೇಳ ನೀ ಎಂತ ಸಿಗಲಿ, ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಸಿರೋಳ ಹಕ್ಕಿ, ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರಾಡತೈತಿ, ಇದು ಎಂತ ಚಟಗುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಪ್ರಿಯ ನಿನ್ನ ಊರೆಲ್ಲ ದೂರ, ಸಿರೋಳ ಬರೇ ಹತ್ತು ಕಿಲೋಮೀಟರ್. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಣ್ಣ ತಿರುಗಿತಿ ಬಾಳ ಕೆಂಪು. ನಟಿ ತಮ್ಮನ ಬಟ್ಟಿಯನ ಪ್ರಿಂಟು, ನಿನ್ನ ಜರಕ್ಸ ಹೊಡೆದರ ಸೆಂಟು. ಲಲ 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 ಲಲ.